ಹರೇ ಕೃಷ್ಣ. ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಶ್ಲೋಕ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಲ್ಲಿ ಬರುವಂತಹ ಭಗವಂತನ ನಾಮಗಳು ಮತ್ತು ಅದರ ಅರ್ಥ ತಿಳ್ಕೊಳ್ಳೋಣ. ಹಾಗೆ ಪಾಣಿನಿ ವ್ಯಾಕರಣದ ರೀತಿಯಲ್ಲಿ ಶ್ಲೋಕನ ಉಚ್ಚಾರ ಮಾಡೋಣ. ಶ್ಲೋಕ ಇಪ್ಪತ್ತೊಂದು. ಮರೀಚಿರ್ದಮನೋ ಹಂಸಃ ಸುಪರ್ಣೋ ಭುಜಗೋತ್ತಮಃ ಹಿರಣ್ಯನಾಭಃ ಸುತಪಾಃ ಪದ್ಮನಾಭಃ ಪ್ರಜಾಪತಿಃ. ಈ ಶ್ಲೋಕದಲ್ಲಿ ಭಗವಂತನ ಒಂಬತ್ತು ನಾಮಗಳಿದೆ. ಅದನ್ನು ಯಾವ ರೀತಿ ಹೇಳಬೇಕು ಅಂತ ಅಂದರೆ, ಓಂ ಮರೀಚಯೇ ನಮಃ, ಓಂ ದಮನಾಯ ನಮಃ, ಓಂ ಹಂಸಾಯ ನಮಃ, ಓಂ ಸುಪರ್ಣಾಯ ನಮಃ, ಓಂ ಭುಜಗೋತ್ತಮಾಯ ನಮಃ, ಓಂ ಹಿರಣ್ಯನಾಭಾಯ ನಮಃ, ಓಂ ಸುತಪಸೇ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ಪ್ರಜಾಪತಯೇ ನಮಃ. ಈ ರೀತಿಯಾಗಿ ಹೇಳಬೇಕು. ಇವಾಗ ಈ ಶ್ಲೋಕದ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಭಗವಂತನ ನೂರ ಎಂಬತ್ತೊಂಬತ್ತನೆಯ ನಾಮ ಮರೀಚಿಹಿ. ತೇಜಸ್ವಿಗಳಿಗೂ ಸಹ ಪರಮ ತೇಜರೂಪನಾಗಿರುವವನು. ತೇಜಸ್ತೇಜಸ್ವಿನಾಮಹಂ, ನಾನು ತೇಜಸ್ವಿಗಳಲ್ಲಿ ತೇಜಸ್ಸಾಗಿದ್ದೇನೆ ಎಂದು ಭಗವಂತನು ಭಗವದ್ಗೀತೆಯ ಹತ್ತನೇ ಅಧ್ಯಾಯದ ಮೂವತ್ತಾರನೇ ಶ್ಲೋಕದಲ್ಲಿ ಹೇಳಿದ್ದಾನೆ. ಹಾಗಾಗಿ ಭಗವಂತನನ್ನು ಮರೀಚಿಹಿ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಮರೀಚಯೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಹಂಸಃ. ಪಿತಾಮಹ ಬ್ರಹ್ಮನಿಗೆ ವೇದದ ಜ್ಞಾನವನ್ನು ಉಂಟು ಮಾಡಿಸುವುದಕ್ಕಾಗಿ ಹಂಸರೂಪವನ್ನು ಧರಿಸಿದವನಾದ್ದರಿಂದ ಭಗವಂತನು ಹಂಸನು. ಈ ನಾಮವನ್ನು ಹೇಳುವಾಗ ಓಂ ಹಂಸಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಸುಪರ್ಣಃ. ಸುಪರ್ಣ ಎಂದರೆ ಸುಂದರವಾದ ರೆಕ್ಕೆಗಳುಳ್ಳ ಗರುಡ ಸ್ವರೂಪನಾಗಿರುವುದರಿಂದ ಭಗವಂತನು ಸುಪರ್ಣನು. ಈ ನಾಮವನ್ನು ಹೇಳುವಾಗ ಓಂ ಸುಪರ್ಣಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಭುಜಗೋತ್ತಮ. ಸರ್ಪಗಳಲ್ಲಿ ಶ್ರೇಷ್ಠ ಶೇಷನಾಗರೂಪನಾಗಿರುವುದರಿಂದ ಭಗವಂತನು ಭುಜಗೋತ್ತಮನು. ಈ ನಾಮವನ್ನು ಹೇಳುವಾಗ ಓಂ ಭುಜಗೋತ್ತಮಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಹಿರಣ್ಯನಾಭಃ. ಬಂಗಾರದಂತೆ ಕಲ್ಯಾಣಮಯಿಯಾದ ನಾಭಿ ಉಳ್ಳವನು ಅಥವಾ ಹಿತಕಾರಿ ಮತ್ತು ರಮಣೀಯ ನಾಭಿಯುಳ್ಳವನಾದ್ದರಿಂದ ಭಗವಂತನು ಹಿರಣ್ಯನಾಭನು. ಈ ನಾಮವನ್ನು ಹೇಳುವಾಗ ಓಂ ಹಿರಣ್ಯನಾಭಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಸುತಪಾಹ. ಬದರಿಕಾಶ್ರಮದಲ್ಲಿ ನರನಾರಾಯಣ ರೂಪದಿಂದ ಸುಂದರ ತಪಸ್ಸು ಮಾಡುವವನಾದ್ದರಿಂದ ಭಗವಂತನು ಸುತಪನು. ಈ ನಾಮವನ್ನು ಹೇಳುವಾಗ ಓಂ ಸುತಪಸೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಭಗವಂತನ ಮುಂದಿನ ನಾಮ ಪದ್ಮನಾಭ.
ಕಮಲದಂತೆ ಸುಂದರವಾದ ನಾಭಿಯುಳ್ಳವನಾದ್ದರಿಂದ ಭಗವಂತನನ್ನು ಪದ್ಮನಾಭ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಪದ್ಮನಾಭಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಪ್ರಜಾಪತಿ. ಪ್ರಜೆಗಳೆಲ್ಲರನ್ನೂ ಪಾಲಿಸುವವನಾದ್ದರಿಂದ ಭಗವಂತನು ಪ್ರಜಾಪತಿ. ಈ ನಾಮವನ್ನು ಹೇಳುವಾಗ ಓಂ ಪ್ರಜಾಪತಯೇ ನಮಃ ಅಂತ ಹೇಳಬೇಕು. ಇಪ್ಪತ್ತೆರಡನೆಯ ಶ್ಲೋಕ. ಅಮೃತ್ಯುಃ ಸರ್ವದೃಕ್ಸಿಂಹಃ ಸಂಧಾತಾ ಸಂಧಿಮಾನ್ ಸ್ಥಿರಃ ಅಜೋ ದುರ್ಮರ್ಷಣಃ ಶಾಸ್ತಾ ವಿಶ್ರುತಾತ್ಮಾ ಸುರಾರಿಹ. ಈ ಶ್ಲೋಕದಲ್ಲಿ ಭಗವಂತನ ಹನ್ನೊಂದು ನಾಮಗಳಿವೆ. ಅವು ಓಂ ಅಮೃತ್ಯವೇ ನಮಃ, ಓಂ ಸರ್ವದೃಶೇ ನಮಃ, ಓಂ ಸಿಂಹಾಯ ನಮಃ, ಓಂ ಸಂಧಾತ್ರೇ ನಮಃ, ಓಂ ಸಂಧಿಮತೆ ನಮಃ, ಓಂ ಸ್ಥಿರಾಯ ನಮಃ, ಓಂ ಅಜಾಯ ನಮಃ, ಓಂ ದುರ್ಮರ್ಷಣಾಯ ನಮಃ, ಓಂ ಶಾಸ್ತ್ರೇ ನಮಃ, ಓಂ ವಿಶ್ರುತಾತ್ಮನೇ ನಮಃ, ಓಂ ಸುರಾರಿಘ್ನೇ ನಮಃ. ಈ ರೀತಿಯಾಗಿದೆ. ಈ ಶ್ಲೋಕದ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನೂರ ತೊಂಬತ್ತೆಂಟನೆಯ ನಾಮ ಅಮೃತ್ಯುಹು. ಮರಣರಹಿತನಾಗಿರುವುದರಿಂದ ಭಗವಂತನು ಅಮೃತ್ಯುಹು. ಈ ನಾಮವನ್ನು ಹೇಳುವಾಗ ಓಂ ಅಮೃತ್ಯವೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಸರ್ವದೃಕ್. ಸಮಸ್ತವನ್ನು ನೋಡುವವನಾದ್ದರಿಂದ ಭಗವಂತನು ಸರ್ವದೃಕ್. ಈ ನಾಮವನ್ನು ಹೇಳುವಾಗ ಓಂ ಸರ್ವದೃಶೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಸಿಂಹಃ. ದುಷ್ಟರನ್ನು ನಾಶ ಮಾಡುವವನಾದ್ದರಿಂದ ಭಗವಂತನು ಸಿಂಹನು. ಈ ನಾಮವನ್ನು ಹೇಳುವಾಗ ಓಂ ಸಿಂಹಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಸಂಧಾತ. ಪುರುಷರನ್ನು ಅವರವರ ಕರ್ಮಗಳ ಫಲಗಳೊಡನೆ ಸಂಯುಕ್ತಗೊಳಿಸುವವನಾದ್ದರಿಂದ ಭಗವಂತನು ಸಂಧಾತನು. ಈ ನಾಮವನ್ನು ಹೇಳುವಾಗ ಓಂ ಸಂಧಾತ್ರೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಸಂಧಿಮಾನ್. ಎಲ್ಲ ಯಜ್ಞ ಮತ್ತು ತಪಸ್ಸುಗಳ ಫಲಗಳನ್ನು ಭೋಗಿಸುವವನಾದ್ದರಿಂದ ಭಗವಂತನು ಸಂಧಿಮಾನ್. ಈ ನಾಮವನ್ನು ಹೇಳುವಾಗ ಓಂ ಸಂಧಿಮತೆ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಸ್ಥಿರಃ. ಯಾವಾಗಲೂ ಒಂದೇ ರೀತಿಯಲ್ಲಿರುವವನಾದ್ದರಿಂದ ಭಗವಂತನು ಸ್ಥಿರನು. ಈ ನಾಮವನ್ನು ಹೇಳುವಾಗ ಓಂ ಸ್ಥಿರಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಅಜಃ ಭಕ್ತರ ಹೃದಯವನ್ನು ಪ್ರವೇಶಿಸುವವನು ಹಾಗೂ ದುರ್ಗುಣಗಳನ್ನು ಹೋಗಲಾಡಿಸುವವನಾದ್ದರಿಂದ ಭಗವಂತನು ಅಜನು. ಈ ನಾಮವನ್ನು ಹೇಳುವಾಗ ಓಂ ಅಜಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ದುರ್ಮರ್ಷಣಃ. ಯಾರಿಂದಲೂ ಕೂಡ ಸೋಲಿಸಲು ಆಗದವನು, ಆದ್ದರಿಂದ ಭಗವಂತನು ದುರ್ಮರ್ಷಣನು. ಈ ನಾಮವನ್ನು ಹೇಳುವಾಗ ಓಂ ದುರ್ಮರ್ಷಣಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಶಾಸ್ತ. ಎಲ್ಲರ ಮೇಲೆಯೂ ಶಾಸನ ಮಾಡುವವನು. ಶ್ರುತಿ ಸ್ಮೃತಿ ಮೊದಲಾದವುಗಳ ಮೂಲಕ ಎಲ್ಲರಿಗೂ ಉಪದೇಶ ಮಾಡುವವನಾದ್ದರಿಂದ ಭಗವಂತನು ಶಾಸ್ತ. ಈ ನಾಮವನ್ನು ಹೇಳುವಾಗ ಓಂ ಶಾಸ್ತ್ರೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ವಿಶ್ರುತಾತ್ಮ. ವೇದಶಾಸ್ತ್ರಗಳಲ್ಲಿ ವಿಶೇಷ ರೂಪದಿಂದ ಪ್ರಸಿದ್ಧ ಸ್ವರೂಪವುಳ್ಳವನಾದ್ದರಿಂದ ಭಗವಂತನು ವಿಶ್ರುತಾತ್ಮನು. ಈ ನಾಮವನ್ನು ಹೇಳುವಾಗ ಓಂ ವಿಶ್ರುತಾತ್ಮನೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಸುರಾರಿಹ. ದೇವತೆಗಳ ಶತ್ರುಗಳನ್ನು ಸಂಹಾರ ಮಾಡುವವನಾದ್ದರಿಂದ ಭಗವಂತನು ಸುರಾರಿಹಾನು. ಈ ನಾಮವನ್ನು ಹೇಳುವಾಗ ಓಂ ಸುರಾರಿಘ್ನೇ ನಮಃ ಅಂತ ಹೇಳಬೇಕು. ಇಪ್ಪತ್ತ್ಮೂರನೆಯ ಶ್ಲೋಕ. ಗುರುರ್ಗುರುತಮೋ ಧಾಮ ಸತ್ಯಃ ಸತ್ಯಪರಾಕ್ರಮಃ ನಿಮಿಷೋ ನಿಮಿಷಸ್ರಗ್ವೀ ವಾಚಸ್ಪತಿರುದಾರಧೀಃ. ಈ ಶ್ಲೋಕದಲ್ಲಿ ಭಗವಂತನ ಒಂಬತ್ತು ನಾಮಗಳಿವೆ. ಅದನ್ನು ಯಾವ ರೀತಿ ಹೇಳಬೇಕು ಅಂದರೆ, ಓಂ ಗುರವೇ ನಮಃ, ಓಂ ಗುರುತಮಾಯ ನಮಃ, ಓಂ ಧಾಮ್ನೇ ನಮಃ, ಓಂ ಸತ್ಯಾಯ ನಮಃ, ಓಂ ಸತ್ಯಪರಾಕ್ರಮಾಯ ನಮಃ, ಓಂ ನಿಮಿಷಾಯ ನಮಃ, ಓಂ ಅನಿಮಿಷಾಯ ನಮಃ, ಓಂ ಸ್ರಗ್ವಿಣೇ ನಮಃ, ಓಂ ವಾಚಸ್ಪತಯೇ ಉದಾರಧಿಯೇ ನಮಃ. ಈ ರೀತಿಯಾಗಿ ಹೇಳಬೇಕು. ಈಗ ಈ ಶ್ಲೋಕದ ಅರ್ಥ ಏನು ಅಂತ ನೋಡೋಣ. ಇನ್ನೂರ ಒಂಬತ್ತನೆಯ ನಾಮ ಗುರುಹು. ಎಲ್ಲ ವಿದ್ಯೆಗಳನ್ನು ಉಪದೇಶ ಮಾಡುವವನಾದ್ದರಿಂದ ಭಗವಂತನೇ ಗುರುಹು. ಈ ನಾಮವನ್ನು ಹೇಳುವಾಗ ಓಂ ಗುರವೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಗುರುತಮಃ. ಬ್ರಹ್ಮಾದಿಗಳಿಗೂ ಸಹ ಬ್ರಹ್ಮವಿದ್ಯೆ ಕರುಣಿಸುವವನಾದ್ದರಿಂದ ಭಗವಂತನನ್ನು ಗುರುತಮಃ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಗುರುತಮಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಧಾಮ. ಸಂಪೂರ್ಣ ಪ್ರಾಣಿಗಳ ಕಾಮನೆಗಳ ಆಶ್ರಯನಾಗಿರುವುದರಿಂದ ಭಗವಂತನನ್ನು ಧಾಮ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಧಾಮ್ನೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಸತ್ಯಃ.
ಸತ್ಯ ಸ್ವರೂಪನಾಗಿರುವುದರಿಂದ ಭಗವಂತನನ್ನು ಸತ್ಯಃ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಸತ್ಯಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಸತ್ಯ ಪರಾಕ್ರಮಃ. ಅಮೋಘ ಪರಾಕ್ರಮಶಾಲಿಯೂ ಆಗಿರುವುದರಿಂದ ಭಗವಂತನನ್ನು ಸತ್ಯ ಪರಾಕ್ರಮಃ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಸತ್ಯಪರಾಕ್ರಮಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ನಿಮಿಷಃ. ಯೋಗ ನಿದ್ರೆಯಿಂದ ಮುಚ್ಚಿದ ಕಣ್ಣುಗಳುಳ್ಳವನಾದ್ದರಿಂದ ಭಗವಂತನನ್ನು ನಿಮಿಷಃ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ನಿಮಿಷಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಅನಿಮಿಷಃ. ಮತ್ಸ್ಯರೂಪದಿಂದ ಅವತಾರ ತಾಳುವವನಾದ್ದರಿಂದ ಭಗವಂತನನ್ನು ಅನಿಮಿಷಃ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಅನಿಮಿಷಾಯ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ಸ್ರಗ್ವಿ. ಪಂಚಭೂತ ತನ್ಮಾತ್ರ ರೂಪಳಾದ ವೈಜಯಂತಿ ಎಂಬ ಹೆಸರಿನ ಮಾಲೆಯನ್ನು ನಿತ್ಯವೂ ಧರಿಸಿರುವವನಾದ್ದರಿಂದ ಭಗವಂತನನ್ನು ಸ್ರಗ್ವಿ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಸ್ರಗ್ವಿಣೇ ನಮಃ ಅಂತ ಹೇಳಬೇಕು. ಭಗವಂತನ ಮುಂದಿನ ನಾಮ ವಾಚಸ್ಪತಿರುದಾರಧೀಹಿ. ಸಕಲ ಪದಾರ್ಥಗಳನ್ನು ಪ್ರತ್ಯಕ್ಷಗೊಳಿಸುವ ಬುದ್ಧಿಯಿಂದ ಕೂಡಿದ ಸಮಸ್ತ ವಿದ್ಯೆಗಳ ಅಧಿಪತಿಯಾಗಿರುವುದರಿಂದ ಭಗವಂತನನ್ನು ವಾಚಸ್ಪತಿರುದಾರಧಿ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ವಾಚಸ್ಪತಯೇ ಉದಾರಧಿಯೇ ನಮಃ ಅಂತ ಹೇಳಬೇಕು. ವಿಷ್ಣು ಸಹಸ್ರನಾಮದಲ್ಲಿನ ಭಗವಂತನ ಸಾವಿರದ ನಾಮಗಳಲ್ಲಿ ಇನ್ನೂರ ಹದಿನೇಳು ನಾಮಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಉಳಿದ ನಾಮಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.